ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ಲಾಗ್ ರೀ ಇದು. ನಿನ್ನೆ ಆಗಿರೋ ಲಾಗ್ನ ಇವತ್ತು ವಾಯ್ಸ್ ಕೊಡ್ತಾಯಿದ್ದೀನಿ ನಾನು. ಆದರೆ ಅಪ್ಲೋಡ್ ಮಾಡ್ತಾ ಇರೋದು ಕೂಡ ಶುಕ್ರವಾರನೇ ನೋಡ್ರಿ. ಈಗ ಬೆಳಗ್ಗೆ ಎದ್ದ ಕೂಡಲೇ ನಾನು ಎಲ್ಲ ಬೆಳಗಿನ ರೂಟೀನ ಮುಗಿಸ್ಕೊಂಡು ಬಂದು ಕಿಚನ್ಗೆ ಬಂದೆ. ರಾತ್ರಿನೇ ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡಿದ್ದೆ. ಹಾಗೆ ಇದೇನು ಡಬ್ಬಿ ಒಳಗೆ ಅದಾವಲ್ರಿ, ಒಂದು ಮೇಲ್ಗಡೆ ಡಬ್ಬಿದು ದೋಸೆದ ಹಿಟ್ಟು ಹಾಕ್ಕೊಂಡಿದ್ದೇವೆ ರೀ. ಅದರ ಕೆಳಗಡೆ ದೊಡ್ಡ ಡಬ್ಬಿ ಒಳಗೆ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಆ ಇಡ್ಲಿ ಹಿಟ್ಟಿಗೆ ಅಂದರೆ ಏನೇನು ಹಾಕಿವಿ ಅನ್ನೋದನ್ನು ಕೂಡ ಪೂರ್ಣ ರೆಸಿಪಿ ನಿನ್ನೆ ವಿಡಿಯೋದಾಗ ಹೇಳಿದ್ದೀನಿ ರೀ. ಆದ್ರೆ ನೋಡ್ಲ ಆ ನಿನ್ನೆ ವಿಡಿಯೋ ನೋಡ್ಲಾರ್ದವ್ರು ಆದರೂ ಕೂಡ ಅದೊಂದು ವಿಡಿಯೋ ಕ್ಲಿಪ್ನ ತಗೋಬೇ ಆ್ಯಡ್ ಮಾಡಬೇಕಾಗಿತ್ತು. ಆದರೆ ನನಗೆ ಆ್ಯಡ್ ಮಾಡ್ಕೊಳಕ್ಕೆ ಆ ನೆನಪಾಗಲಿಲ್ಲ ಫ್ರೆಂಡ್ಸ್. ಆನಂತರ ನೆನಪಾಯಿತು, ಹೋಗಲಿ ಬಿಡು, ಆಮೇಲೆ ಬಾಯಿಲೇನೆ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ನನ್ನ ಫ್ರೆಂಡ್ಸು, ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಅಂದ್ಕೊಂಡು ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ಎರಡು ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸ್ ಉದ್ದಿನಬೇಳೆ, ಹಾಗೆ ಒಂದು ಬಟ್ಲಾಗುವಷ್ಟು ಸಾಬುದಾನಿ, ಒಂದು ಅರ್ಧ ಬಟ್ಲು ಅವಲಕ್ಕಿನ ಹಾಕ್ಕೊಂಡು ಹಿಟ್ಟನ್ನ ಒಂದು ಆರಿಂದ ಏಳು ತಾಸು ನೆನೆ ಹಾಕ್ಕೊಂಡು ರಾತ್ರಿ ಎಂಟು ಎಂಟೂವರೆಗೆ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀರಿ ಫ್ರೆಂಡ್ಸ. ಈಗ ಅದನ್ನು ನಾನು ಇವತ್ತು ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬಾ ಸಾಫ್ಟಾಗಿ ಮೃದುವಾಗಿ ಬಂದಿದ್ದು ತಟ್ಟೆ ಇಡ್ಲಿನ ಟ್ರೈ ಮಾಡಿದ್ದೆ ನಾನು ಕೂಡ ಇವತ್ತು. ಆ ತಟ್ಟೆ ಇಡ್ಲಿನ ಯಾವ ರೀತಿ ಮಾಡೋದಂತ ನನ್ನ ಕಡೆ ತಟ್ಟೆ ಸಾಚಾದೇನು ಇಲ್ಲರಿ. ನಾನು ಯಾವ ರೀತಿ ತಟ್ಟೆ ಇಡ್ಲಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಒಂದು ಸ್ವಲ್ಪ ನಾನು ಬಿಸಿನೀರ ಕುಡ್ಕೊಂಡೆ. ಹಾಗೆ ಚಹಾ ಒಯ್ದು ಚಹಾ ಮಾಡಕತ್ತಿದ್ದೆ ರೀ. ಆ ಮಾಮಾಗ ಅತ್ತಿಗೆ ಒಯ್ದು ಚಹಾ ಕೊಟ್ಟೆ. ಹಾಗೆ ಒಂದಿಷ್ಟು ಅಜ್ಜಿಗೆ ಬೆಲ್ಲ ಚಹಾ ಮಾಡ್ತೀನಿ ರೀ. ಅಜ್ಜಿಗೆ ಸ್ವಲ್ಪ ಶುಗರ್ ಇರೋ ಕಾರಣ ಅವರು ಸಕ್ಕರೆ ಚಹಾ ಕುಡಿಯೋಂಗಿಲ್ಲ. ಅವರಿಗೆ ಒಂದಿಷ್ಟು ಬೆಲ್ಲ ಚಹಾ ಮಾಡಿಕೊಟ್ಟು ಈಗ ಇಡ್ಲಿ ಒಳಗೆ ಸಾಂಬಾರ್ಗೆ ನಾ ಏನೇನು ಹಾಕ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ. ಸೋರೆಕಾಯಿ, ಹಾಗೆ ಉಳ್ಳಾಗಡ್ಡಿ, ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೆ. ಬೇಳೆ ಮತ್ತು ಟೊಮೊಟೊನ ಕುದಿಸ್ಕೊಂಡಿದ್ದೆ ರೀ. ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಹಾಗೆ ಕರಿಬೇವು ಬೇಕಿದ್ದರೆ ನೀವು ಎಲ್ಲ ತರಕಾರಿ ಕೂಡ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಎಲ್ಲ ತರಕಾರಿ ಹಾಕಿದ್ದು ಕೂಡ ಇಷ್ಟಪಡೋಂಗಿಲ್ಲ. ಆದರೆ ನನ್ನ ಕಡೆ ತರಕಾರಿ ಕೂಡ ಖಾಲಿಯಾಗಿತ್ತು. ನಾ ಇದ್ದಿದ್ದಷ್ಟೇ ಸೋರೆಕಾಯಿ ಮತ್ತು ಈರುಳ್ಳಿನ ಹಾಕಿ ಇವತ್ತು ಇಡ್ಲಿ ಸಾಂಬಾರು ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ನಾ ಯಾವ ರೀತಿ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮೊದಲು ಒಂದು ಬೊಗೋಣಿಗೆ ಒಂದಿಷ್ಟು ಎಣ್ಣೆನ ಹಾಕ್ಕೊಂಡು ಹಾಗೆ ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಒಂದಿಷ್ಟು ಬೆಳ್ಳುಳ್ಳಿ ಶುಂಠಿನ ಜಜ್ಜಿಟ್ಕೊಂಡಿದ್ದೀರಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಉರಿ ಕೂಡ ಜಾಸ್ತಿನೇ ಆಯಿತು ಅಂದರೆ ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಕೊಂಡಿದ್ದೆ ರೀ. ಮತ್ತು ಈಗ ಕಟ್ ಮಾಡ್ಕೊಂಡಿರೋ ಸೋರೆಕಾಯಿನ ಹಾಕ್ಕೊಂಡೆ. ಬೇಕಿದ್ದರೆ ನೀವು ಹೀರೆಕಾಯಿ, ಕ್ಯಾರೆಟು ಈ ರೀತಿ ಎಲ್ಲ ಬೀನ್ಸ್ ಅದು ಹಾಕಿ ಕೂಡ ಮಾಡ್ತಾರೆ. ನಾ ಹತ್ರ ಸೋರೆಕಾಯಿ ಮತ್ತು ಉಳ್ಳಾಗಡ್ಡೆ ಎರಡನ್ನೇ ಯೂಸ್ ಮಾಡ್ತಾ ಇರೋದು. ಸಾಂಬಾರು ಮಾಡಲಿಕ್ಕೆ ತುಂಬಾ ಟೇಸ್ಟಾಗಿ ತುಂಬಾ ಮಸ್ತ್ ಬಂದಿತ್ತು ಫ್ರೆಂಡ್ಸ. ನೋಡಿರಿ, ಒಮ್ಮ ಉಗ ಬಂದ ಕೂಡಲೇ ಸ್ವಲ್ಪ ಹೊಗೆ ಬಂದ ಕೂಡಲೇ ಮಂಜು ಮಂಜು ಕಾಣಿಸ್ತಾ ಇತ್ತು ನಿಮಗೆ. ಇದು ನೋಡಿರಿ, ಉಳ್ಳಾಗಡ್ಡಿ ಮತ್ತು ಸೋರೆಕಾಯಿ ಕಲರು ಸ್ವಲ್ಪ ಬ್ರೌನ್ ಕಲರ್ ಆದ ಕೂಡಲೇ ಅದಕ್ಕೆ ಖಾರಕ್ಕೆ ಅನುಗುಣವಾಗಿ ಕೆಂಪು ಖಾರನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಕಾಂದ ಮಸಾಲಾನ ಹಾಕೋತಾ ಇದ್ದೀನಿ. ಇದರಲ್ಲಿ ಕೂಡ ಸ್ವಲ್ಪ ಖಾರ ಇರ್ತದೆ ರೀ. ಹಾಗೆ ಒಂದು ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ. ನಿಮ್ಮ ಕಡೆ ಇಡ್ಲಿ ಸಾಂಬಾರು ಪೌಡ್ರ್ ಇದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನು ಕಲರ್ಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇಡ್ಲಿ ಸಾಂಬಾರು ಕೋ ಪೌಡ್ರು ನನ್ನ ಕಡೆ ಇರಲಿಲ್ಲ, ಅದ್ರ ಸಲುವಾಗಿ ನಾನು ಗರಂ ಮಸಾಲ ಮತ್ತು ಧನಿಯಾನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಇಡ್ಲಿ ಸಾಂಬಾರಿದ್ದರೆ ಗರಂ ಮಸಾಲ ಮತ್ತು ಕಾಂದ ಮಸಾಲ ಹಾಕೋ ಜರೂರತ್ ಏನಿಲ್ಲ ರೀ, ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದರೊಳಗೇ ಎಲ್ಲ ಮಸಾಲೆ ಮಿಕ್ಸ್ ಇರುತ್ತೆ. ನನ್ನ ಕಡೆ ಇಡ್ಲಿ ಸಾಂಬಾರು ಇಲ್ಲಾರ್ದ ಕಾರಣ ನಾನು ಗರಂ ಮಸಾಲ ಮತ್ತು ಕಾಂದ ಮಸಾಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಮಸಾಲೆ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆದ ಕೂಡಲೇ ಹುಣಸೆ ಹಣ್ಣು ರಸನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಹಳ್ಳು ಬೆಲ್ಲನ ಹಾಕೋತೀನಿ ರೀ. ಬೆಲ್ಲ ಹಾಕ್ಕೊಂಡು ಅಂದರೆ ಹುಣಸೆಹಣ್ಣು ಹಾಕ್ಕೊಂಡು ಅಂದ ಕೂಡಲೇ ಬೆಲ್ಲ ಹಾಕ್ಕೊಂಡ್ರೆ ಅದ್ರದ್ದು ರುಚಿ ಚೆನ್ನಾಗಿ ಬರ್ತದೆ ರೀ ಫ್ರೆಂಡ್ಸ್. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಾನು ಒಂದು ಎರಡರಿಂದ ಮೂರು ನಿಮಿಷ ಕ್ಲೋಸ್ ಮಾಡಿ ಇಟ್ಕೋತೀನಿ. ನೋಡಿ, ಈಗ ಎರಡರಿಂದ ಮೂರು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಂಡೆ ಈ ರೀತಿ ಸ್ವಲ್ಪ ಎಲ್ಲ ಮಸಾಲೆ ಕೂಡ ಎಣ್ಣೆ ಒಳಗೆ ಮಿಕ್ಸ್ ಆಯಿತು. ಈಗ ಇದಕ್ಕೆ ನಾನು ಕುದಿಸಿರೋ ಬೇಳೆ ಮತ್ತು ಟೊಮೊಟೊ ಟೊಮೊಟೊ ಮತ್ತು ಬೇಳೆನ ಕುದಿಸ್ಕೊಂಡಿದ್ದೀನಿ ರೀ. ಅದನ್ನು ಆ್ಯಡ್ ಮಾಡ್ಕೋತೀನಿ. ಬೇಕಿದ್ರೆ ನೀವು ತರಕಾರಿ ಸಾಂಬಾರು ಅಷ್ಟೇ ಕೂಡ ಮಸ್ತ್ ಆಗುತ್ತೆ ರೀ ಬ ಇಡ್ಲಿ ಒಳಗೆ. ಆದರೆ ನಾನು ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಆ್ಯಡ್ ಮಾಡಿದ್ರೆ ಇಡ್ಲಿ ಸಾಂಬಾರು ರೆಡಿ ಆಯಿತು. ನೋಡಿರಿ, ಈ ರೀತಿ ಇಡ್ಲಿ ಹಿಟ್ಟು ಚೆನ್ನಾಗಿಯೇ ಬಂದದ್ರೆ ಉಬ್ಬೇದು ನೋಡಿರಿ ಯಾವ ರೀತಿ ಕಾಣ್ಲಕತ್ತಂತೇಳಿ. ಇದಕ್ಕೆ ನಾನು ಒಂದಿಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದು ದೋಸೆ ಹಿಟ್ಟು ಹಾಕ್ಕೊಂಡಿದ್ದೀರಿ ಸ್ವಲ್ಪ, ಇದಕ್ಕೆ ಸಾಬುದಾನಿ ಹಾಕ್ಕೊಂಡಿಲ್ಲ ರೀ ದೋಸೆದ ಹಿಟ್ಟಿಗೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿರಿ, ಇವತ್ತು ನಾನು ಇಡ್ಲಿ ಮನೆಯೊಳಗೆ ಇಡ್ಲಿ ಮಾಡೋದು ಬೇಡ, ತಟ್ಟೆ ಇಡ್ಲಿ ಯಾಕೆ ಮಾಡಬಾರ್ದು, ಯಾಕೆ ಟ್ರೈ ಮಾಡಬಾರ್ದು ಅಂದ್ಕೊಂಡು ನನ್ನ ಕಡೆ ತಟ್ಟೆ ಇಡ್ಲಿ ಸಾಚೆ ಇರಲಿಲ್ಲ ರೀ. ಆದರೂ ಕೂಡ ತಟ್ಟೆ ಇಡ್ಲಿ ಟೈಪ್ ಪ್ಲೇಟ್ಗಳನ್ನ ಇಟ್ಕೊಂಡು ಮಾಡ್ಕೊಂಡ್ರಾಯ್ತು ಅಂತೇಳಿ ಈ ರೀತಿ ಒಂದು ಸಾಣ್ಗೆ ಒಳಗೆ ಮೂರು ಸಣ್ಣ ಸಣ್ಣದಾಗಿರುವ ಪ್ಲೇಟ್ಗಳನ್ನ ಇಟ್ಕೊಂಡಿದ್ದೀನಿ ರೀ. ಕೆಳಗಡೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ರೀ. ಸ್ಟ್ಯಾಂಡ್ ಇಟ್ಕೊಳ್ಳಿಲ್ಲ ಅಂದರೆ ಅದು ಪ್ಲೇಟು ಮೂರು ಕುಂದ್ರಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಮೂರು ಒಂದೇ ಟೈಮಲ್ಲಿ ಮೂರು ತಟ್ಟೆ ಇಡ್ಲಿನ ಮಾಡ್ಬೇಕು ಅಂದ್ಕೊಂಡು ಈ ರೀತಿ ಸ್ಟ್ಯಾಂಡ್ ಮೇಲೆ ಪ್ಲೇಟ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದಕ್ಕೆ ನಾನು ಈಗ ಹಿಟ್ಟನ್ನ ಹಾಕೋತಾ ಇದ್ದೀನಿ ರೀ. ತುಂಬಾ ಮಸ್ತ್ ಬಂದಿದ್ದು ರೀ ಫ್ರೆಂಡ್ಸ್. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಾಡ್ಬೇಕು ಮಾಡ್ಬೇಕು ಅನ್ಕೋತಾ ಇದ್ದೆ ತಟ್ಟೆ ಇಡ್ಲಿ, ಆದರೆ ಆಗ್ತಾನೆ ಇರಲಿಲ್ಲ. ಇವತ್ತು ಯಾಕೆ ಮಾಡಬಾರ್ದು ಇದನ್ನು ಅಂಥೇಳಿ ನಾನು ಕೂಡ ಟ್ರೈ ಮಾಡಿದೆ ನೋಡಿರಿ. ಒಂದು ಸ್ವಲ್ಪ ಈ ಬೊಗಣಿ ಒಳಗೆ ನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಇದನ್ನು ಇಟ್ಕೊಂಡು ಇದನ್ನು ಕ್ಲೋಸ್ ಮಾಡಿಕೊಂಡ್ರೆ ಒಂದು ಆರರಿಂದ ಎಂಟು ನಿಮಿಷದೊಳಗಡೆ ನಮ್ಗೆ ತಟ್ಟೆ ಇಡ್ಲಿ ರೆಡಿ ಆಗ್ತಾವ್ರಿ. ನೋಡಿರಿ, ಈಗ ಆರರಿಂದ ಎಂಟು ನಿಮಿಷ ಆಯಿತು. ನೋಡಿರಿ, ಚೆಕ್ ಮಾಡ್ತಾಯಿದ್ದೀನಿ ನಾನು. ಒಂದು ಚಾಕುನ ತೊಗೊಂಡು ಈ ರೀತಿ ನೋಡ್ತಾ ಇದ್ದೀನಿ. ಅಂದರೆ ಹಸಿ ಹಿಟ್ಟಿತ್ತಂದ್ರೆ, ಯಾಕೆ ದಪ್ಪ ಇರುತ್ತಲ್ರಿ ಫ್ರೆಂಡ್ಸ್, ಹಸಿ ಇತ್ತಪ್ಪ ಅಂದ್ರೆ ಸರಿ ಅನ್ಸಂಗಿಲ್ಲ. ನೋಡಿರಿ, ಈ ರೀತಿ ಚೆಕ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದ್ದು ತಟ್ಟೆ ಇಡ್ಲಿ. ನೋಡಿರಿ, ಸಾಂಬಾರು ರೆಸಿಪಿ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಯಾಕಂದರೆ ಚಟ್ನಿ ರೆಸಿಪಿ ಈಗಾಗಲೇ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ಇನ್ನೊಮ್ಮೆ ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಮತ್ತೆ ನಾನು ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಹಾಗೆ ನಾನು ಸಾಂಬಾರು ಕೂಡ ಹಾಕೋತಾ ಇದ್ದೀನಿ. ಸಾಂಬಾರು ಮಾತ್ರ ತುಂಬಾ ಟೇಸ್ಟ್ ಆಗಿತ್ತು, ತುಂಬಾ ಮಸ್ತ್ ಬಂದಿತ್ತು. ಒಂದು ಎರಡರಿಂದ ಮೂರು ನಿಮಿಷ ಕೆಳಗಡೆ ಇಟ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಟು ಹಾಗೆ ಇನ್ನೊಂದು ಸಾಚೆ ಕೂಡ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ ರೀ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ, ತುಂಬಾ ಸಾಫ್ಟ್ ಬಂದಿದ್ದು. ಈ ರೀತಿ ಒಂದು ಸ್ವಲ್ಪನೇ ಸ್ಪೂನು ಒದ್ದೆ ಮಾಡ್ಕೊಂಡು, ಅಂದರೆ ನೀರಲ್ಲಿ ಅದ್ಕೊಂಡು ಈ ರೀತಿ ತಗೊಂಡ್ರೆ ನೋಡಿರಿ ಎಷ್ಟು ಪಳ್ಪಳ್ ಕಾಣಿಸ್ಲಕತ್ತಾವ ಅಂಥೇಳಿ. ನೋಡಿರಿ, ಈ ರೀತಿ ಬಂದಾವ ನೋಡಿರಿ. ಎಲ್ಲರಿಗೆ ನಾಷ್ಟ ಕೂಡ ರೆಡಿ ಆಯಿತು ಬೆಳಗಿನ ನಾಷ್ಟಕ್ಕೆ. ಇವತ್ತು ತಟ್ಟೆ ಇಡ್ಲಿ ತುಂಬಾ ಸಾಫ್ಟಾಗಿದ್ದು ಮಸ್ತ್ ಬಂದಿದ್ದರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡಿದ್ದೆ ಯಾವುದೇ ಆದರೂ ರೆಸಿಪಿ ಕೆಡಲಿಲ್ಲ ಅಂದರೆ ತುಂಬಾ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಇವತ್ತು ಬೆಳಗಿನ ನಾಷ್ಟಕ್ಕೆ ತಟ್ಟೆ ಇಡ್ಲಿ ಸಾಂಬಾರು ರೆಡಿ ಆಯ್ತು ನೋಡಿರಿ. ಹಾಗೆ ನೋಡಿರಿ ಫ್ರೆಂಡ್ಸ, ನಾನು ಮಧ್ಯಾಹ್ನ ಎಲ್ಲ ಅಡುಗೆ ಕೆಲಸ ಅಂದರೆ ಏನೋ ಅಡುಗೆ ಕೂಡ ಮಾಡ್ಕೊಲಿಲ್ಲ ರೀ. ಎಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಕ್ಲೀನಿಂಗ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಒಂದು ಡಬ್ಬಿ ಒಳಗೆ ನೋಡಿದ್ರೆ ಎಷ್ಟು ಬುರ್ಬುರಿ ಆಗಿಬಿಟ್ಟಿದ್ರಿ ಕಡ್ಲಿ ಒಳಗೆ. ಅದನ್ನು ಯಾಕೆ ತೊಗೊಂಡು ಬಂದು ಹೊರಗಡೆ ಸ್ವಲ್ಪನೇ ಸ್ವಲ್ಪ ಬಿಸಿಲು ಬಿದ್ದಿತ್ತು ಅಂಥೇಳಿ ತೊಗೊಂಡು ಹೋಗಿದ್ದೆ ರೀ. ಆದ್ರೆ ಬಿಸಿಲಿಗೆ ಹಾರಿ ಹೋಗುವಷ್ಟು ಬಿಸಿಲೇನು ಇರಲಿಲ್ಲ ರೀ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಬಿಸಿ ಮಾಡಿದ್ರಾಯ್ತು ಕಡಾಯಿ ಒಳಗೆ ಅಂಥೇಳಿ. ಅಜ್ಜಿ ಕೂಡ ಅದರಲ್ರಿ, ಅಜ್ಜಿ ಅಂದರು ಒಂದು ಸ್ವಲ್ಪ ಬಿಸಿ ಮಾಡ್ಕೊ ಅಂದ್ರೆ ಅವು ಎಲ್ಲ ಸಾಯ್ತಾವು, ಅಂದ್ರೆ ಕರೆಕ್ಟ್ ಇದು ಆಗ್ತದೆ, ಇಲ್ಲಾಂದ್ರೆ ಎಲ್ಲದ್ರೊಳಗೆ ಸೇರಿಬಿಡ್ತಾವು ಅಂತ ಹೇಳಿದ್ರಿ. ನೋಡಿರಿ ಎಷ್ಟು ಹರಿದಾಡ್ಲಕತ್ತಾವು ಇವು. ನಾಲ್ಕು ವರ್ಷದ ಕಡ್ಲಿ ಅದಾವ ಅಂತ ಹೇಳಿದ್ರಿ ಅತ್ತಿ. ಅಂದರೆ ಏನ್ರಿ ಸೊ ಇಲ್ಲಿ ಜಾಸ್ತಿ ಯೂಸ್ ಆಗಂಗಿಲ್ಲ, ಸುಮ್ಮನೆ ಯಾವಾಗಾದ್ರೂ ಕಡಲೆ ಉಸ್ಳೆ ಏನಾದರೂ ಮಾಡ್ಲಿಕ್ಕೆ ಬರ್ತಂತೆ ಊರಿನಿಂದ ತೊಗೊಂಡು ಬಂದಿರ್ತಾರೆ. ಹಾಗೆ ಅವು ಕಟ್ಟಿಟ್ಟು ಕಟ್ಟಿಟ್ಟು ಈ ರೀತಿ ತಂಪು ಅವಕ್ಕೆ ಅವು ಬುರ್ಬುರಿ ಅಂತೀವಿ ರೀ ನಮ್ಮ ಕಡೆ. ನಿಮ್ಮ ಕಡೆ ಏನಂತೀರಂತ ಕಮೆಂಟ್ ಮಾಡಿರಿ. ನೋಡಿರಿ, ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ಮಾಡಿಕೊಂಡೆ ಆಗಲೇ ಎಷ್ಟು ಕಾಣ್ತಾ ಇದ್ದು, ಈಗ ಒಂದು ಕಾಣ್ತಾ ಇಲ್ಲರಿ. ಇದನ್ನು ನಾನು ಕ್ಲೀನ್ ಮಾಡಿ ಇಟ್ಕೋತೀನಿ ಆಮೇಲೆ. ಹಾಗೆ ಎಲ್ಲ ಕಾಳುಗಳನ್ನು ಕೂಡ ಬಿಸಿ ಮಾಡ್ಕೊಂಡೆ ರೀ ಫ್ರೆಂಡ್ಸ್ ಇವತ್ತು. ಯಾಕಂದ್ರೆ ಸ್ವಲ್ಪ ತಂಪಿನ ದಿನ ಕೂಡ ಜಾಸ್ತಿ ಅದ ರೀ ಇಲ್ಲಿ ಪುಣಾದಾಗಂತೂ. ಮೊನ್ನೆ ಈ ಪಂಚಮಿ ಹಬ್ಬದಾಗಂತೂ ಒಂದು ಒಂದೂವರೆ ತಿಂಗಳು ಸಾರ್ಕ ಮಳೆ ಇತ್ತು ರೀ.
ಹಾಗೆ ಈಗ ಕೂಡ ಮಳೆ ಸ್ಟಾರ್ಟ್ ಆಗಿದೆ. ತಂಪು ಹವಕ್ಕೆ ಸ್ವಲ್ಪ ಹಾಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ ನೋಡ್ರಿ. ಈ ರೀತಿ ಎಲ್ಲ ಸ್ವಲ್ಪ ಹೊರಗಡೆ ತಂದು ಬಿಸಿಲಿಗೆ ಸ್ವಲ್ಪನೇ, ಜಾಸ್ತಿ ಬಿಸಿಲು ಕೂಡ ಇರಲಿಲ್ಲ ರೀ, ಆದರೂ ಕೂಡ ಒಂದು ಸ್ವಲ್ಪ ಹೊರಗಿನ ವಾತಾವರಣ ಬೇರೆ ಆಗುತ್ತೆ ಅಂತೇಳಿ ತಂದು ಇಟ್ಕೊಂಡಿದ್ದೀನಿ ರೀ. ಹಾಗೆ ತೊಗರಿಬೇಳೆ ಕೂಡ ಊರಿಂದ ತೊಗೊಂಡು ಬಂದಿದ್ರಿ, ಅದ್ರ ಸ್ವಲ್ಪ ಕೆಂಪು ಹುಳ ಕಂಡಂಗೆ ಕಾಣ್ಲಕತ್ತಿದ್ರು, ಅದ್ರ ಸ್ವಲ್ಪ ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿಟ್ರೈತೆ ಅಂಥೇಳಿ ಈ ರೀತಿ ಮುನ್ನೆಚ್ಚರಿಕವಾಗಿ ಹೆಣ್ಮಕ್ಳು ಪ್ರತಿಯೊಬ್ಬರು ಕೂಡ ಮಾಡ್ಕೋತಾರ ಅಂತ ಅನ್ಕೋತೀನಿ ರೀ, ಮಾಡೇ ಮಾಡ್ಕೋತಾರ. ನಮ್ಮ ಕಡೆ ಅಂತೂ ನಮ್ಮ ಅವ್ವ ಅಂತೂ ಫಿಕ್ಸ್ ಮಾಡ್ತಾಳ್ರಿ. ಒಂದಿನ ಎರಡು ದಿನ ಹೊಲಕ್ಕೆ ಏನೋ ಕೆಲಸ ಇರಲಿಲ್ಲ ಅಂದ್ರೆ ನಮ್ಮ ಅವ್ವನ ಡ್ಯೂಟಿನೇ ಇದೆ ರೀ. ಕಾಳ ಕಡೆ ಏನರ ಹಾಳಾಗ್ಯಾವೇನೋ, ಏನರ ಮಾಡ್ಯಾವೇನೋ, ಅವು ಬುರ್ಬುರಿ ಆಗ್ಯಾವೇನೋ, ಈ ರೀತಿ ಬಿಸಿ ಮಾಡೋದು, ಈ ರೀತಿ ಹಸನು ಮಾಡಿಡೋದು ಮಾಡ್ತಿರ್ತಾರೆ ನೋಡ್ರಿ. ಹಾಗೆ ಹುರ್ಲಿ ಕೂಡ, ಹುರ್ಲಿ ಸ್ವಲ್ಪ ಅವನ್ನೂ ಬಿಸಿ ಮಾಡಿ ಇಟ್ಕೊಂಡೆ ರೀ. ಒಂದು ಸ್ವಲ್ಪ ಕೈ ಮುಟ್ಟಿದ್ರೆ ಬಿಸಿ ಅನ್ನಿಸ್ಬೇಕ್ರಿ, ಜಾಸ್ತಿ ಬಿಸಿ ಏನು ಬೇಕಾಗಿಲ್ಲ ರೀ. ಈ ರೀತಿ ಕೈ ಮುಟ್ಟಿದ್ರೆ ಬಿಸಿ ಅನ್ಸಿದ್ರೆ ಸಾಕು, ಅಷ್ಟು ಬಿಸಿ ಮಾಡಿ ಇಟ್ಕೊಂಡ್ರೆ ಸಾಕು ನೋಡಿರಿ ಫ್ರೆಂಡ್ಸ್. ಅದೇ ರೀತಿ ಎಲ್ಲನೂ ಬಿಸಿ ಮಾಡಿಕೊಂಡೆ. ನನಗೆ ಮುಂದೆ ಎಲ್ಲಾದ್ರದ್ದು ವಿಡಿಯೋ ತೊಗೊಳಕ್ಕಾಗಲಿ, ಅಷ್ಟರಲ್ಲಿ ಮನೆಗೆ ಬೀಗರು ಬಂದರೆ ಅವ್ರ ಜೊತೆ ಚಾಗಿ ಅಂದ್ಕೊಂಡು ನನಗೆ ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕಾಗಲಿಲ್ಲ. ಅದನ್ನು ಇಷ್ಟೆಲ್ಲ ದಿನಸಿಗಳು ಅಂದರೆ ಕಾಳುಗಳ್ನ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಆರೆ ಹಾಕಿ ಅಂದರೆ ಒಂದು ಅರ್ಧ ತಾಸು ಹೊರಗಡೆ ಇಟ್ಟು ಗಾಳಿಗಿಟ್ಟು ಆಮೇಲೆ ಈ ರೀತಿ ಕ್ಯಾರಿ ಬ್ಯಾಗ್ದೊಳಗೆ ಕ್ಲೋಸ್ ಮಾಡಿಕೊಂಡು ಈ ಬಾಕ್ಸ್ನಾಗೆ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಎಷ್ಟು ಬೇಕೋ ಅಷ್ಟೇ ನಾವು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಉಳಿದಿದ್ದೆಲ್ಲ ಎಕ್ಸ್ಟ್ರಾ ಇರೋದೆಲ್ಲ ಈ ರೀತಿ ಬಾಕ್ಸ್ ಒಳಗೆ ಹಾಕಿ ಇಟ್ಕೊಂಡಿದ್ದೀರಿ ಫ್ರೆಂಡ್ಸ್. ಈ ರೀತಿ ನೀವು ಕೂಡ ಮಾಡಿರಿ, ಯಾವುದೇ ಕಾಳ ಕಡೆ ಇದ್ದರೂ ಕೂಡ ಬಿಸಿ ಮಾಡಿ ಇಟ್ಕೊಂಡ್ರೆ ಹಾಳಾಗಂಗಿಲ್ಲ.
ಹ್ಞೂ, ಬೀಳ್ತದೆ ಕೊಡು.
ಈಗ ಗೌರಿ ಪಾಳೆ ಏ ಸರಿ ನಿಂದೆ, ಏ ಸರಿ ನಿಂದೆ
ಹ್ಞೂ, ಜಾ ಗೌರಿ.
ಜಾ ಗೌರಿ ಗೆ
ಗೌರಿ.
ಕರ್, ತೂ ಕರ್, ತೂ ಕರ್.
तिला टेरेसवर.
ಐಶ್ವರ್ಯ, ಹಾ, ಐಶ್ವರ್ಯ ಶೋರೂಮ್ ಅಕ್ರೋಡಿ.
ವಾ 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 ವಾ.
ಬೀಡ್ಲಕ್ಕೀಗ.
काय रे गौरी?
ಬಿಲ್ಲು ಸುಡ್ಲು.
ಗೌರಿ.
इकडे बघा.
ಮುತ್ತೆ ಬಂದಿಂತ ಮಾಡಿ.
बघासाठी आम्हाला कुठे भेटणार, कुठल्या शोरूम मध्ये जावं लागेल?
ಹ್ಞೂ ಹ್ಞೂ
ನೋಡು.
परत गौरीला.
येरवडा.
तुझं दोन वेळा झालं ना, आता गौरीला.
ಇನ್ನ ನಾ ಐದಕ್ಕೆ ಬರ್ತೀನಿ ರೀ.
ನೋಡ, ಆ ಆ ಬಲ್ಲಿನ ನನಗ್ ಕೊಟ್ಟಿಲ್ಲ, ನಾ ಕೊಡ್ಲಿ.
तुम्हाला
ಹಂಗೆ ಮಾಡಬಾರ್ದು. ಹ್ಞೂ, ಕರ್ ಬಗ್ ಬಗ್ ಕರ್ ಕರ್ ಪರತ್ ಕರ್.
Ready steady start.
Ready steady start. ಕುತ್ತಿಗೆಲಿ ಹೆಂಗೆ ಆಡ್ತಾವಡ್ರಿಕಿ ಆತಿ ಆಕಿ ನೋಡಿ, ಅಲ್ಲೇ ಕುತ್ತಿಗೆಗೆ ಹೆಂಗೆ ಹೊಳಾಡಿಸ್ತಾವಡು.
ರೋಡಾಗ ಬರ್ಲಿಲ್ಲ ಅವ್ರು ಶೋರೂಮ್ದಾಗ. ಬರ್ಲಿಲ್ಲ ಅಂತ ಎರಡು ದಿನದಾಗ ಬರ್ತಾವ ಅಂತ
ಹ್ಞೂ, ಅದೇ ನಾನು ಅದೇ ಹೇಳ್ತೀನಿ
ಹ್ಞೂ,
ಹೇಳ್ತಾರೆ.
ಏನು ಮಾಡ್ತಾ.
ಕರ್ ಗ ಅಲ್ಲೋಡ ನೋಡು. ಬನ್ನಿ ಫ್ರೆಂಡ್ಸ್, ಮತ್ತೆ ಸಂಜೆ ಒಂಬತ್ತು ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ. ಸಂಜೆ ಅಡುಗೆ ಮಾಡೋ ಕೂಡ ಟಾ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಹೊರಗಡೆ ಊಟ ಗೀಟ ಮುಗಿಸ್ಕೊಂಡು ಬಂದು ಇವತ್ತು ಜಲ್ದಿನೇ ಊಟ ಮಾಡಿದೆವ್ರಿ. ನಮ್ಮ ಮನೆಯವ್ರು ಕೂಡ ಇವತ್ತು ಮನೆಯೊಳಗಿದ್ದರಿ, ಜಲ್ದಿನೇ ಎಲ್ರದ್ದು ಕೂಡ ಊಟ ಆಯಿತು. ಅವರೆಲ್ಲರೂ ಮಕ್ಕೊಂಡಾರ. ನಾನು ನಮ್ಮ ತಂಗಿ ಬಂದು ಹೊರಗಡೆ ಟೆರೆಸ್ ಮೇಲೆ ಒಂದು ಸ್ವಲ್ಪ ತಿರುಗಾಡೋದ್ರೈತೆ ಅಂತೇಳಿ ತಿರುಗಾಡ್ಲಕತ್ತೀರಿ. ತಿರುಗಾಡ್ಲಕತ್ತಿ ಹತ್ತು ನಿಮಿಷ ಆಯ್ತು ರೀ ಫ್ರೆಂಡ್ಸ. ಈಗ ವಿಡಿಯೋಕ್ಕಾದ್ರೆ ಲಾಸ್ಟ್ ಎಂಡ್ ಕೊಡಮು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತಿನ ಲಾಗು, ಇವತ್ತಿನ ತಟ್ಟೆ ಇಡ್ಲಿ ರೆಸಿಪಿ ಯಾವ ರೀತಿ ಇತ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಓ ಮೇಡಮ್, ಟೈಮ್ ಎಷ್ಟಾಯ್ತು?
ಹಾ, ಎಂಟು ಐವತ್ತೈದು.
ಏಟಾಯ್ತು ಟೈಮ್? ಎಂಟು ಐವತ್ತೈದು ನಿಮಿಷ, ಹತ್ತು ನಿಮಿಷ ಆಯ್ತನ? ಹತ್ತು ನಿಮಿಷ ಆಯ್ತು ನೋಡ್ರಿ. ಟೆರೆಸ್ ಮೇಲೆ ತಿರ್ಗಾಡ್ಲಾತ್ತೀವಿ. ಇವತ್ತೇ ಫಸ್ಟ್ ಟೈಮ್ ರೀ ಊಟ ಆದ ಕೂಡಲೇ ಇಬ್ಬರು ಕೂಡ ತಿರ್ಗಾಡ್ಲಕತ್ತೀವಿ. ನಸುಕ್ನಾಗ ಒಂದು ಮೂರು ದಿನ ನಾಲ್ಕು ದಿನ ಆಯ್ತು ನಾ ಸ್ಟಾರ್ಟ್ ಮಾಡೀನಿ. ಆಕಿನೂ ನನಗೆ ಎಬ್ಬಸ್ ನಾಳೆಗೆ ಅಂತ ಹೇಳ್ರಿ. ನೋಡಮ್ರಿ, ನಾಳೆ ಹಿಡ್ಕೊಂಡು ಬೆಳಗ್ಗೆ ಎದ್ದ ಕೂಡಲೇ ವಾಕಿಂಗ್ ಮಾಡ್ಬೇಕು ಅನ್ಕೊಂಡಿರಿ. ದೂರ ಹೋದ್ರೆ ವಾಕಿಂಗೇ ಕರೆಕ್ಟ್ ಆಗತ್ತೆ ರೀ. ಆದ್ರೆ ನಮ್ಗೆ ಮ್ಯಾ ಮೇ ಅಂದ್ರೇನು ನಾಲ್ಕನೇ ಫ್ಲೋರ್ನಾಗ ಇರೋದ್ರಿಂದ ಹೆಬ್ಬಿ ಇಳೋದಂದರೆ ಬಂದು ಯಾವುದೇ ಕೆಲಸ ಮಾಡ್ಲಿಕ್ಕೆ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಕೆಳಗಡೆ ಹೋಗಂಗಿಲ್ಲ. ಆಕೆ ಅವಾಗವಾಗ ಹೋಗ್ತಿರ್ತಾರೆ ಇಬ್ಬರು, ಅವ್ರ ಮಾಲಕ್ ಆಕಿ ಕೂಡಿ. ಆದ್ರೆ ಅವ್ರದ್ದು ನಮ್ಮ ಮೈದಂದು ಕೂಡ ಮುಂಜಾನೆದ್ದು ಅವ್ನಿಗೆ ಕೆಲಸ ಇರ್ತಾವೆ ಅಂತೇಳಿ ಜಾಸ್ತಿ ಹೇಳಂಗಿಲ್ಲ ರೀ ನಸುಕಿನಾಗ. ಸಂಜೆ ಟೈಮ್ದಾಗೆ ಕೆಲವೊಂದು ಸಾರಿ ಹೋಗ್ತಿರ್ತಾರೆ. ನಾನು ಏನಿದ್ರು ನಮ್ಮ ವಾಕಿಂಗ ಇದೆ ಟೆರೆಸ್ ಮೇಲೆ ನೋಡಿರಿ ಫ್ರೆಂಡ್ಸ. ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಕತ್ತಲು ಕಾಣಿಸ್ತಾ ಇದ್ದಾರೆ, ಇಲ್ಲಿನೂ ಕತ್ಲು ಅದ ರೀ ಫ್ರೆಂಡ್ಸ, ಲೈಟಿಂಗ್ಸ್. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರಿಗೂ ಶುಭರಾತ್ರಿ. ನಿಮ್ಮ ಕಾ ನಿಮ್ಮ ಕಂಡ ಕನಸುಗಳು ನಿಜ ಆಗ್ಲಂತ ಬಾ ಹರಸ್ತಾ, ನಮಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಇವತ್ತಿನ ಲಾಗ್ನ ಎಂಡ್ ಮಾಡ್ತೀನಿ ರೀ. ಏನ್ರ ಮಾತಾಡ್ಲಿಕ್ಕೆ ಹೋಗಿ ಏನ್ರ ಮಾತಾಡ್ತೀನಿ ತಪ್ಪು ತಿಳ್ಕೊಬೇಡ್ರಿ, ಅಡ್ಜಸ್ಟ್ ಮಾಡ್ಕೋತೀರಂತ ಅನ್ಕೋತೀನಿ ಫ್ರೆಂಡ್ಸ. ಯಾಕಂದ್ರೆ ನಾವು ಅಷ್ಟು ದೊಡ್ಡ ಏನ್ರಿ ಸಿಸ್ಟರ್
ಹಾ, ಏನ್
ಏನು ದೊಡ್ಡ ಕವಿನೂ ಅಲ್ಲ, ದೊಡ್ಡ ಏನು ಮತ್ತೇನು
ಮತ್ತೆ ಏನು?
ಮತ್ತೇನು ಎಲ್ರಿಗೂ ಗುಡ್ ನೈಟ್ ರೀ ಹೇಳ ಕಡೆಗೆ. ಅಟ್ಲೀಸ್ಟ್ ವಿಡಿಯೋದಾಗ ಒಂದು ಮಾತನ್ನು ಮಾತಾಡಲ್ಲ. ಎಷ್ಟೋ ಮಂದಿ ಕಮೆಂಟ್ ಹಾಕ್ಯಾರ, ನಿಮ್ಮ ಏನಂತಾರಲ್ಲ, ನಿಮ್ಮ ಅತ್ತೆ ಜೊತೆ ಮಾತಾಡ್ಸ್ರಿ, ಅಕ್ಕ ತಂಗಿ ಜೋಡಿ ಸೂಪರ, ನಿಮ್ಮ ಫ್ಯಾಮ್ಲಿ ಸೂಪರ ಅಂತೇಳಿ. ಆಕೆ ವಿಡಿಯೋದಾಗ ಮಾರಿ ತೋರಿಸ್ಬೇಕಾದ್ರೆ ಹಿಂಗೆ ಹಿಂಗೆ ಮಾಡ್ತಾಳ. ಏ ಕ ಇದೂರ ಹೇಳು, ನಿನ್ನಂಗೆ ಅನ್ಎಜುಕೇಟೆಡ್ ಮಾಡ್ತಾರ ಎಬ್ರಾ. ಓಯ್ ಮೇಡಮ್, ಲಾಸ್ಟ್ ಒಂದು ಗುಡ್ ನೈಟ್ ಹೇಳ್ಬರೀ. ನಾ ಏನಂತಾರಲ್ಲ, ಕ ಕಚಡ ಪಚಡ ಮಾತಾಡಕ್ಕೆ ಮಾತಾಡ್ಲಾತ್ತೀನಿ. ಒಂದು ಗುಡ್ ನೈಟ್ ಹೇಳ್ಬರೀ. ವಾಲತ್ ನೋಡ್ರಿ ಆಕಿ. ಕಮೆಂಟ್ ಹಾಕಿ ಬೈರಿ ಫ್ರೆಂಡ್ಸ್. ಆಕಿ ಕಮೆಂಟ್ ಹಾಕಿ ಬೈಯೋದ್ರಿಂದಲೇ ನಿಮ್ಮ ಜೊತೆ ಒಂದಲ್ಲ ಒಂದು ಸಾರಿ ಮಾತಾಡ್ಸ್ತೀನಿ ರೀ ವಿಡಿಯೋದಾಗ. ನೋಡಮ್ರಿ ನಾಳಿನ ಡೇ ಯಾವ ರೀತಿ ಹೋಗ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.